ಸುಮಪಾನವೇ ಅವಳಾಗುತ್ತ ತನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ತನ್ನ ಜೀವ ನೀಡಿದಳು. ಸಾರಾಯಿ ಶೀಶೆಯಲ್ಲಿ ನನ್ನ ಸೇರಿ ಸಾರುವಳು.
ಕುಡಿಬೇಕು, ಕುಡೋದು ನನ್ನಂಗ ಕುಡಿಬೇಕು, ಕುಡೋದು ಮಜಾ ಮಾಡ್ಬೇಕು. ಅದೇ ಈ ಕುಡುಕನ ಕೆಪಾಸಿಟಿ. ಈ ಕುಡಿಯೋದ್ರೊಳಗ ಇದನ್ನು ಕುಡಿದು ನಿಷೇಧನ ಇದನ್ನು ನೋಡಿ ಹಾಲು ಕುಡಿದದ್ದ ಅದ ಬೇರೆ ಆಗತ್ತ. ಹಾಲಿನೊಳಗ ಕಸು ಕಸು ಬರ್ತದೆ. ಈ ಕುಡೋದು ನಿಷೇಧನ ಇದರ ರೀತಿನೇ ಬೇರೆ. ಇದೇ ಈ ಕುಡುಕನ ಕೆಪಾಸಿಟಿ. ಯಾಕ ನಾನ್ ಸಸ್ಪೆಂಡ್ ಆಗಿನಂತ ಹಿಂಗ ಮಾತಾಡುದಿಲ್ಲ. ಇದ್ರಾಗಿರೋ ಡಿಮ್ಯಾಂಡ್ ಬೇರೆ ಐತಿ, ಬೇರೆನೇ ಐತಿ.
ಎಣ್ಣೆ ಕುಡಿಯೋ ಮಕ್ಕಳೇ ಉಳಿಯಲ್ಲ, ಇನ್ನು ಕದ್ದು ಕುಡಿಯೋ ಉಳಿತವ. ಅರ್ಧ ಜೀವ ಬಾಕಿ ಉಳಿಲಿಲ್ಲ, ಇನ್ನು ನಾವೀಗ ಉಳಿತೀವ. ಕುಡಿದು ಸಾಯೋದಕ್ಕೆ ನಾವೇ ಸಿಕ್ಕಿವ, ತೆಗೆದು ಬಿಟ್ಟ ಅಂದ್ರೆ ಎಲ್ಲ ಶಿವ ಶಿವ. ಕುಡಿದು ಸಾಯುವ ಮೊಸಡಿಗೆ ಮನೆ ಹೆಂಡ್ರು ಮಕ್ಕಳು ಯಾತಕ್ಕೆ? ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಥೂ ಅವನವನ ಏನ್ ಹೊಲಸು ಗಮ್ಮ ಅಂತ ನಾರಕತ್ತೀಯೋ? ಕುಡಿದ್ರ ಅಂದ್ಬಿಟ್ಟೆ ಯಪ್ಪ. ಹಿಂಗ್ಯಾಕ್ ಮಾಡಕತ್ತೀಯೋ? ಥೂ ನೀನ ಏನ್ ಹೊಲಸು ನಾರ್ತೀವ ಯಪ್ಪ.
ಅವು ಅವು ನನ್ನ ಸುಬ್ಬಿ, ಏನು ನಾನು ನಿಷೇಧಾಗ ಅದೇನೋ ಹೇಳ್ತಾರಲ್ರಿ,
ಏನ್ರಿ ಅದು?
ಎಣ್ಣೆಗೆ ಶರೀರ ವಾಸನೆ ಇರಬಾರ್ದಂತ, ಗಂಡಿಗೆ ಹೂವಿನ ವಾಸನೆ ತೋರಿಸ್ಬಾರ್ದಂತ. ಕರೆ ಹೇಳೇ ನನ್ನ ಬೋಕನ.
ಏ ಹಂದಿಗತೆ ಯಾಕೆ ಹಳ್ರ ಅಂತ ಅದ್ರಾಕತ್ತೆ ನೀನ ಸರ ಹಿಂದಕ್ಕ.
ನಾವಳೆ ಬಂದೆವ, ನಾವಳೆ ಬಂದೆವ.
ಏ ಲಡಿಕೆ, ನೀ ನನಗ ಕುಡಕ ಅಂತೀಯ? ನಾ ಕುಡಕ ಅಂದ್ರ ನನ್ನಂತ ಕುಡುಕರಿಂದಲೇ ನಡೆಯುತ್ತದೆ ಸರ್ಕಾರ. ನಮ್ಮಂತವ್ರ ಬೆಳಗಿನಿಂದ ಸಾಲದಂತೆ ಸರಿ ಖರೀದಿಸಲಿಲ್ಲ ಅಂದ್ರ ಸರ್ಕಾರಿ ನೌಕರಿ ಮಾಡೋರ ಸಂಬಳ ಇಲ್ಲದ ಶಿಂಬಳ ಶೀಟ್ಕೊಂಡ್ ಅಡ್ಡಾಡ್ತಿದ್ರು. ನನಗ ಕುಡ್ಕಂತೀರ ಲಡ್ಕಿ?
ಓಯ್, ಬಾಯಿ ಸ್ವಲ್ಪ ಬಿಗಿ ಹಿಡಿದು ಮಾತಾಡ. ಅಲ್ಲ, ನಿಮ್ಮಂತ ಕುಡ್ಕರ್ ಅದ್ರಲ್ಲಿ ನೀವು, ನಿಮ್ಮಂತ ಕುಡ್ಕರ್ ಅದ್ರಲ್ಲಿ ನೀವು ಹಂದಿಗತೆ ದಿನಾ ಗಟ್ರದ ಕುಡ್ದು ಮಕ್ಕೊಂಡ್ರು ಎಲ್ಲಿ ಮಕ್ಕೊಂಡಿನಿ ಅಂತೀರಿ ನೀವು? ದೊಡ್ಡ ಅರಮನಿ ಒಳಗ್ ಮಕ್ಕೊಂಡಿನಿ ಅಂತೀರಿ. ಏನು ನಿಮ್ಮ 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 ಕುಡ್ಕರ್ ಜನ್ಮಕ್ಕ ಬೆಂಕಿ ಹಾಕ. ಫುಲ್ ಡಿಂಗ್ ಆಗೈತಪ್ಪ ಇದು ಗಡಿ.
ನಾಚಿಗೆ ತಗೊಂಡ್ ನಾಗೊಂದ್ ಮ್ಯಾಗ ಇಟ್ಟಾಗ ಈ ಕುಡ್ಕೋರ ಕೆಲಸ ಮಾಡ್ದೇವೆ. ನಾವು ಅಲ್ಲಿ ಗಟ್ರ ದಂಡಿಗೆ ಬೀಳಲಿಲ್ಲಪ್ಪ ಅಂದ್ರ ನಮ್ದೇನ್ ತಲಿ ಕಟ್ಟಿರ್ತೈತೆ ಸೋದೆ. ನಾವು ಜಗತ್ತಿನ ಆಗು ಹೋಗುಗಳ ಸುದ್ದಿ ತಿಳ್ಕೊಳ್ಳಾಗ ನಿಮ್ಮಂತವ್ರಿಗೆ ಹೇಳಕ ನಾವಲ್ಲೇ ಮಲಗಿರ್ತೀವಿ.
ಅಲ್ಲ, ನೀ ಏನ್ ವಾರ್ತಾ ಕರ್ತಾ ಅದೀಯೋ ಏನ್ ಪತ್ರ ಇಲಾಖೆ ಅದೀಯೋ ಅದನ್ನಾರ ಹೇಳ ಮೊದಲು ಒಂದಿಟ್ಟು.
ಏ ಅವ್ರ ಅಪ್ಪನ ಅಪ್ಪನ ಅಪ್ಪ ಅಂತ ತಿಳ್ಕೊ.
ಓ
ನಮ್ಮಂತ ಗಟ್ಟಿ ಸುದ್ದಿ ಅವ್ರಿಗೇನು ತಿಳಿತೈತೆ? ಅವ್ರ ರಾಜಕಾರಣಿಗಳ ಮುಂದೆ ಅಂತವ್ರು ಪೋಸ್ ಕೊಟ್ಟಿರ್ತಾರ. ನಾವು ಸಂಸಾರಿಗಳ ಜೊತೆ ಇದ್ದು, ಸುದ್ದಿ ತಿಳಿಸವ್ರು. ಗಟ್ರದ ಅಂಡಿ ಮ್ಯಾಗ ಯಾಕೆ ಬಿದ್ದಿರ್ತೀವಿ ಗೊತ್ತೈತನ?
ಯಾಕ
ಹೇಳ್ತೀನಿ ತಿಳ್ಕೊ.
ಹೇಳ.
ದಾರಿ ಮ್ಯಾಗ ಹೋಗೋರ್, ಸಂತಿಗ್ ಹೋಗೋರ್, ಅತ್ತಿ ಸೊಸ್ತೆರ್ ಸುದ್ದಿ, ಜಗಳಾಡಿದವ್ರ ತಂದಿ ಮಕ್ಕಳ ಸುದ್ದಿ, ಬಡಿದಾರ್ದುಗಳು ತಿಳ್ಕೊಳ್ಳೋ ಸುದ್ದಿ ತಿಳ್ಕೊಳ್ಳಾಕ ಅವ್ರ ಲೆಕ್ಕ ಬರ್ಕೊಳಕ ಗಟ್ರದ ಅಂಡಿ ಬಿದ್ದಿರ್ತೀವಿ. ಬುಕುಣಿ
ಹೌದೇನು ಹೊಟ್ಟೆ ಸಿನಿಯ? ಅಲ್ಲ, ಹಂಗಾದ್ರೆ ಮತ್ತ ಅವ್ರಿಂದ ಹೋಗಿ ಏನೇನ್ ಹೇಳ್ತಿರ್ತಿ? ನನಗೊಂದ್ ಸ್ವಲ್ಪ ಬಿಡಿಸಿ ಹೇಳಲ್ಲ ಏನಂತಂದ
ಕೇಳ ನನ್ನ ಸುದ್ದಿ.
ಹೇಳ ಟಿಸಿನಿಯ.
ಅಯ್ಯ ಅತ್ತೆ ನಮ್ಮ ಅತ್ತೆ ಒಂದು ಗಂಡನು ಕೂಡ ಮಾತಾಡಿದ್ರು ಸೇರೋದಲ್ಲ, ಕುಂತ್ರು ಸೇರೋದಿಲ್ಲ, ಊಟಕ್ಕೆ ಕುಂತ್ರು ಊಟಕ್ಕೆ ಕೊಟ್ರು ಸೇರೋದಿಲ್ಲ. ತಲೆಗೆ ಎಣ್ಣೆ ಚಾ ಪುಡಿ ಸಕ್ರೆ ಕಿಲೆಯಾಗಿ ಇಟ್ಕೊಂತೈತಿ. ಎಲ್ಲ ಕಿಲೆಯಾಗಿ ಇಟ್ಕೊಂಡ ಏನ್ ಮಾಡುದು? ಇದ ಅತ್ತಿ ಸಸ್ಯರ ಸೂತಿ.
ಹಾ ಹಾ ಹಾ, ಹಿಂಗನ? ಹಂಗಾದ್ರ ಮತ್ತ ಅತ್ತಿಗೆ ಕೂಳ್ ಹಾಕೋರು ಅವ್ರ ಇರ್ಬೇಕಲ್ಲ ಮತ್ತ ಮನೆಯವ್ರ.
ಅಯ್ಯೋ ಹೊಟ್ಟೆರಿ ಭೂಮಿ ಮ್ಯಾಗ ಅವ್ರ ಹೆಚ್ಚಾಗ್ಯಾರಿ ಜಗತ್ತಿನ್ಯಾಗ. ಏ ಹುತ್ತಿ, ಏ ಲಡ್ಕಿ, ಹೇಳ್ತೀನಿ ಕೇಳಿಲ್ಲ.
ಹೇಳು.
ಏ ಮುದುಕಿ, ನಾನು ಗಂಡ ಹೆಂಡತಿ ಪ್ರೀತಿಯಿಂದ ಮಾತಾಡಕತ್ತೀವಿ ಅಂದ್ರ ಅಲ್ಲೇ ಕಿಟಕಿಯಾಗ ಎಣಿಕೆ ಹಾಕಿ ನೋಡ್ತಿ, ಹೊರ ಕುಂದ್ರಟ ಇಲ್ಲ ಚಾ ಕಾಸ್ಕೊಂಡ್ ಬರೋಗ. ಏ ಮುದುಕಿ, ನನ್ನ ಗಂಡ ನಾನು ಹೊಟ್ಟೆ ಊಟ ಮಾಡ್ಬೇಕಂತ ಮಾವಿನಕಾಯಿ ಸೀಕರ್ಣಿ ಚಪಾತಿ ಮಾಡಿಟ್ಟಿದ್ದೆ. ಇದನ್ನೆಲ್ಲ ಸೆಟದ್ ಕುಂತೈತಿ. ಇದ್ಯಾ ನಮ್ಮ ಅತ್ತೆ ನನಗೆ ದಿನಾರ ಜೋಡಾಗಿದ್ಯೋ ಯವ್ವ, ಈಕಿಗೆ ಯಾಕೆ ಬರವಲ್ದು ದುರ್ಗವನ ಬ್ಯಾನೆ.
ಏ ಸಾಕು ಮುಗಿಸ ನಿನ್ನ ಬಾಸ್ನ. ಅಲ್ಲ ದೋಸ್ತ, ಇಲ್ಲದ ಮಾತಾಡಿ ಗಲ್ಲಕ್ಕ ಬಡಸ್ಕೋಬೇಡ, ಯಾಕಂದ್ರ ಮೊದ್ಲ ನೀನ್ ನಿಷೇಧಾಗದಿ.
ನಿನಗಟ್ಟು ಕುಡುಕ್ಲ ಇದ್ರಿ ಅಲ್ಲೇ
ಯಾಕ ನಿಂದ್ರಾಗ ಹಾಕಿ ಕಳಿಸ್ತೀನಿ ಒಳ್ಳೆ.
ಯಾವನಾರ ಮಗ ಈ ಜಗತ್ನ ಕೇಳಿಲ್ಲ, ನಮ್ ಸರ್ ಕೇಳಿಲ್ಲ, ನಮ್ ಚಿಗವ್ಗ ನಿಷೇಧಾಗ ಯವ್ವ ಅನ್ನೋದು ಕೇಳಿನ.
ಏನಂತ? ಹೌದೇನ್ರಿ ಕಾಕ?
ನಾನು ಯಾವ ಮಗನು ನಿಷೇಧಾಗ ತನ್ನ ಹೆಂಡತಿಗೆ ಯವ್ವ ಅನ್ನೋಲ್ಲ.
ಹ್ಮ್,
ನಮ್ಮ ವರ್ಚಸ್ಸಿರ್ತ ಸುಬಕ.
ಹೌದನ? ಸಾಕಪ್ಪ ಸಾಕ, ಮುಂದಿಂದ ಪೂಜ್ ಬೇಡ, ಸಾಕ.
ಇನ್ನೂ ಕೇಳಲೇ ಇಲ್ಲ, ಚಲೋ ಚಲೋ ಅದವು. ಇನ್ನ ಪ್ರೀತಿ ಪ್ರೇಮದ ಸುದ್ದಿ ಹೇಳೇನ ಈಗ?
ಬ್ಯಾಡಪ್ಪ ಸಾಕು ಮುಗಿಸ.
ಇನ್ನೊಂದ್ 90 ತಗೊಂಡರ ಬರುವಾಗ ಬೇಕು ಬೇಕಾದ ಜಗದಾಗ ಮುಟ್ಟಿ ನೀನು. ಏ ಬಾರೆ ಇಲ್ಲ,
ಇಲ್ಲೇ ಹೇಳ.
ಕುಡ್ಕೊಂತ ಹಾಡ್ಕೊಂತ ಬರಬಾರೆ ನನ್ನ ಚಿನ್ನು ಚಿನ್ನ.
ಹೌದಾ? ಮತ್ತೆ ಯಾಕೆ ತಡ ಮಾಡ್ತೀವಿ?
ತಡಿ ತಡಿ, ನಾವು ಕುಡಿತಾ ಇರ್ತೀವಿ, ಸ್ವಲ್ಪ ಸ್ಲೋ ಆಗತ್ತೈತೆ, ಆಗ ಮುಂದೆ ಓಡಬೇಡ.
ಹಾ, ಡಿಂಗಾದ್ರ ಪವರ್ ಬರುತ್ತ.
ಅದು ನಮ್ ಪವರ್ ಜಾಸ್ತಿ ಇರ್ತ.
ಹಾ, ಪೂಚು
ಬಾಲ್ಯ ಇಲ್ಲಿ ಕುಂತ ಜನರ ಬಾಯನ್ ಜೋಲ ಸೋರುವಂಗ ಆಡಿ ಕುಣಿಬೇಡ ನನ್ನ ಒಟ್ಟಿಗೆ.
ಮೊದಲು ಹೋಗಿ ನಿನ್ನ ಕೈಯಾಗಿನ ಬಾಟ್ಲಿ ಮುಖ ಬಾ ನಿನ್ನ ಕೈ.
ಇಲ್ಲ, ನಿನಗ ಹಾಕ್ಬೇಕಂತ ಮಾಡಿ ನಿನಗ.
ಹಾ, ಮುಖ ಬಾಯಿ ಹಾಕ್ತೇನೆ.
ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಪನ ಮನೆ ತಿನ್ನ ಕರೆದರು ಆಚನ್ಯ, ಚಾಪನ್ನು ತಿನ್ನ ಕರೆದರು ಆಚನ್ಯ, ನೀ ಬಂದಿ ಅಂದ್ರೆ ಓಡಿ ಬಂದಿ ಲಾವಣ್ಯ ಲಾವಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಮುಂದೆ ಮುಂದೆ ಹೊಟ್ಟಿ ಹೊಳ್ಳಿ ನೋಡದಂಗ, ಹಂಗ ಹಾಸಿರುನ್ನ ಎಂದ ದಿಂಗ ಹೊಡೆದಂಗ. ಮೂರು ಒಂದರ ಮತ್ತರ ಕೊಟ್ರೆ ಎಷ್ಟ ಹೊಡೆದಂಗ, ನೀ ಹೊಳ್ಳಿ ನೋಡಿದ್ರ ಅಕ್ಕ ತಂಗಿ ಉಪ್ಪಿಯನ್ನ ಕಡ್ದಂಗ. ಈ ಹುಡುಗನ ಹಾಟ ಕರ್ದಿಲ್ಲ ಲಾವಣ್ಯ, ಈ ಮಾವನ ಮನಸ್ಸು ಕರ್ದಿಲ್ಲ ಲಾವಣ್ಯ, ನನ್ನ ಯಾವ ಕರ್ದಿಲ್ಲ ಲಾವಣ್ಯ.
ಕುಡಿಯೋದೇ ನನ್ನ ಬಿಸ್ನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್.
ದುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್ಸು. ಕುಡುಕರಿಗೆಲ್ಲ ಸೇವಕ, ಹಿರಿಯರ ಮುಂದೆ ಕಾಯಕ, ಹೇಗಿದೆ ಹಳ್ಳಿ ಜಾತಕ, ಜಾತಕ, ದುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್ಸು.
ಹಲೋ ಹಾಯ್, ಕುಡಿಯೋದೇ ನನ್ನ ಬಿಸ್ನೆಸ್ಸು. ಕುಡಿಬೇಕು, ಆದ್ರೆ ಕುಡಿದ್ರೆ ಎದಿ ಗಟ್ಟಿರ್ಬೇಕು. ಹೆಣ್ಣಾದರೂ ಮುಟ್ಟಿ, ಮಣ್ಣಾದರ ಮುಟ್ಟಿ, ಹೊನ್ನಾದರೂ ಮುಟ್ಟಿ, ಮುಟ್ಟಿದ್ದನ್ನು ಬಿಡಬಾರ್ದು. ಇದು ಈ ಕುಡುಕ ಹೇಳಿದ ಗಟ್ಟಿಯಾದ ಮಾತು. ಯಾಕಲೇ ಕಾಂತ್ಯ, ನನ್ನವ ಕೂಡ ಯಾಕೆ ನಿಂತಿಲ್ಲ ಮಗನ?
ನಾನು ಹಂಗ ನಿಂತಿಲ್ಲ ಅಪ್ಪ, ಅವಳೇನೂ ಮುಟ್ಟಿಲ್ಲ, ಅವಳೇನು ಕೈಯಾಡ್ಸಿಲ್ಲ, ಬೊಗರಿ ಆಡ್ಸಿಲ್ಲ. ನಾನು ನಿನ್ನ ಕೂಡ ಜೋಗಳ ಆಡು ಹುಡುಗ ಬರ್ತಾನ ನೋಡಲ್ಲ, ಅವಾಗ ಒಗಾತ್ಯಾಗಿ ಹೇಳ್ತೀನಿ ಅಂತೇಳಿ ನಿಂತಿದ್ವಿ.
ಹೌದಾ? ಏನು ಶಾನೆ ಅಪ್ಪ ನೀನು, ನಿನಗ ನಾ ಎಷ್ಟು ನಮಸ್ಕಾರ ಅಪ್ಪ. ಏ ಚಿನ್ನು,
ಏನಪ್ಪ ನೀನು ಕುಡ್ದು ಬಂದೆ?
ಏ ಚಿನ್ನು, ಏ ಹುಚ್ಚೆ, ಹಳೇ ಹುಚ್ಚೆ, ಕುಡಿಬೇಕು.
ಏನೋ ಹುಚ್ಚ, ಹೇಳ ಹುಚ್ಚ.
ಕುಡಿಯುವುದೇ ನಮ್ಮ ಬಿಸ್ನೆಸ್. ಜರ ನಾವು ಕುಡಿಲಿಲ್ಲ ಅಂದ್ರ ನಮ್ಮ ನನಗ್ ಬೆಳ್ತನಕ ಬರ್ದವು ಫೋನ್. ಯಾಕಂದ್ರ ನಮ್ಮ ಸಂಘದವರು ಮುಂಜಾನೆ 6 ಗಂಟೆಗ ಅಂಗಡಿ ಕದ ತೆಗ್ಸೋರು. ನಾವು ಈ ಎಲ್ಲ ಕುಡುಕರ ಸಂಘ ಕೂಡಿ ಒಂದು ಠರಾವು ಬರ್ತೀವಿ ಈಗಿನ ಸರ್ಕಾರಕ್ಕೆ ಕೊಡಕ.
ಸಾಕು ಮುಗುಸಪ್ಪ ನಿನ್ನ ಬಾಸನ. ಅವನು ನಾವು ನಿನ್ನ ಹೊಲಸು ವಾಸನೆ ತಡ್ಕೊಳಕ್ ಆಗೋವಲ್ಲ ನನಗ.
ತಡ್ಕೋಬೇಕ, ತಡ್ಕೋಲಿಕ್ಕ ಆಗಂಗಿಲ್ಲ. ಯಾಕಂದ್ರ ನಾವು ಸರ್ಕಾರ ನಡೆಸೋರ, ನಾವು ಕುಡ್ಕೊಂತ ಕುಡ್ಕೊಂತ ಕುಂತು ಬಡ್ದಾಡಿ ಹೊಡೆದಾಡಿ ಪೊಲೀಸ್ ಜಗಳ ಮಾಡಿ ಪೊಲೀಸರಿಗೆ ಕೆಲಸ ಕೊಡೋರ ನಾವು.
ಅಯ್ಯೋ ಮಾರಯ್ಯ, ಏ ತಡ್ಕೋ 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 ತಡ್ಕೋ, ನಾನು ತಡ್ಕೋ.
ಅಲ್ಲೇ ಮಾಂತ್ಯ ಮುಗೀತನಪ್ಪ, ನಮ್ದು ಪಾಸ್ ಐತಿ.
ಏ ಮಾರಯ್ಯ, ಏನ್ ಬರ್ದಿದ್ಯೋ ಅದನ್ನ ಹೇಳ ಒಂದಿಟ್ಟು ಬಿಡಿಸಿ ನನಗ
ಹೇಳ
ಹೇಳ.
ಸರಿ, ಊರಿಗೆ ಒಂದು ಬಾರಿನ ಅಂಗಡಿ ಕಟ್ಟಿಸಿ ಕೊಡಬೇಕು.
ಹ್ಞೂ ಮುಂದ.
ಅದರ ಪಕ್ಕಕ್ಕ ನಮಗೊಂದು ಮನೆ ಕಟ್ಟಿಸಬೇಕು. ಉಚಿತ ಗ್ಯಾರಂಟಿ ಒಳಗ ನಂಬುದು ಸೇರಿಸಿ ಆಧಾರ್ ಕಾರ್ಡ್ ತೋರಿಸಿದ್ರು ಸಾಕು, ಒಂದು ಬಾಟ್ಲಿ ಫ್ರೀ ಕೊಡಬೇಕು.
ಹಾ, ಓ ಮೈ ಗಾಡ್.
ಅಕಸ್ಮಾತ್ ನಾವು ಕುಡಿದು ಕುಡಿದು ಸತ್ತರೆ 5 ಲಕ್ಷ ಪರಿಹಾರ ಕೊಡಬೇಕು. ನಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ಡಿಗ್ರಿ ತನಕ ಕೊಡಬೇಕು. ಇಷ್ಟು ಬರ್ಲಿ ನೋಡ್.
ಸಾಕು ಮುಗುಸಪ್ಪ ನಿನ್ನ ಭಾಷಣ. ಏನ್ ಮಾತಾಡಕತ್ತಿ? ಅಲ್ಲ, ನಿಮ್ಮ ಕಂಡೀಷನ್ಗಳು ಏನಾರ ನೀ ಏನಾರ ಹೇಳಿದೆ ಅಂದ್ರ ಸರ್ಕಾರಕ್ಕ ರೊಕ್ಕನ ಖಾಲಿ ಆಗ್ಬಿಡ್ತೈತಿ ಎಲ್ಲ. ಯಾಕಂದ್ರ ದೋಸ್ತ, ಮತ್ತ ನಿನ್ ಹೆಂಡತಿ ಅವನೋಣ ಸುಡ್ಗಾಡ್ದಾಗ ಬಿದ್ದಿರ್ತಾಳ, ಸುಡ್ಬೇಕಾಗತ್ತ ಮತ್ತ ಆಕಿನ ಹೋಗಿ.
ಅಲ್ಲಿ ತನ ನಾವೇನು ಲಾಲಿಪಾಪ್ ಸಿಕ್ತು ಅಂತ ತಿಳಿದೇನು?
ಲೇ ಮುಗೀತನಪ್ಪ ನಿನ್ನ ಪ್ರೀತಿ ಲವ್ ಸೀನ.
ಎಲ್ಲ ಮುಗುದಿಲ್ಲ. ಈಗ 4ನೇ ಸಾರ್ ಹತ್ತ ಕಟ್ಟಿನಿ, ಸಪ್ತಪದಿ ಇನ್ನ ಮುಂದೈತಿ.
ಲೇ ಮಗನ, ಅಲ್ಲಿ ತನಕ ನಾವು ಸುಮ್ಮನೆ ನಿಂದಿರ್ತೇವೆ ನಮ್ಮ ಮಗನ. ನಮ್ಮ ನಿಶೆ ಡೌನ್ ಆಗಿ ನಾವು ಹಿಡಿಲಾರ ಕಾಲು ಹಿಡಿಬೇಕಾಗತ್ತಲೇ ಅಪ್ಪ.
ಹೌದಾ?
ಕೇಳಲೇ ಮಾಂತ್ಯ
ಸರ ಹೊಡಿ ಒಂಬತ್ತು.
ಹೊಡಿ ಅಪ್ಪ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರೆಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹರವಪ್ಪದಂದಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರೆಯತಿ ಏನಂತ. ಹೌದಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹರವಪ್ಪದಂದಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಗಚ್ಚಿನ ಮಲಕಿ ಗೋಕಕ ಪಾಲ್ಸ ತಿರುಗಿದ ನೆನಪಿಲ್ಲ. ಗೋಕಕ ಕರಕಂತ ಬೆಳಗಾವ ತುಂಬ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಪದ ದೂರ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ತಿನ್ನಿಸಿದ್ದನ್ನೆಲ್ಲ ಹಸಿನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟ ಹೊರತಾಗ ಏನೋ ಬಳ ಬಳ ಅಳತಿ. ರಾತ್ರಿ ಬೆಳತನ ನಿನ್ನ ಚಿಂತಾಗ ತವಲ್ತ ನಿದ್ರಿ.
ಚಿನ್ನು, ಇಲ್ಲಿ ತನಕ ಎಲ್ಲಿಗೆ ಏನ್ ಮಾಡಕ್ ಹೋಗಿದ್ದಿ?
ಅಯ್ಯೋ ರೀ, ನಮ್ಮ ಮಾವ ಬಂದ ಇಲ್ಲಿಗೆ.
ಅರೇ ಪತ್ರಕರ್ತರ ಸಾಹೇಬ್ರ,
ಪತ್ರಕ ಸಾಹೇಬ್ರ,
ನಿಮ್ಮಿಬ್ಬರಿಗೂ ಶುಭ ಆಗಲಿ, ಹೋದ ನೌಕರಿ ಮತ್ತೆ ಹೊಳ್ಳಿ ಬರಲಿ.
ರೀ ಪತ್ರಕರ್ತರ, ನಮ್ಮ ಸಾಧನ ನೋಡಿ, ಈ ನಮ್ಮ ಆಟ ನೋಡಿ ನಿಮಗ್ ನಾವು ಚಂದ ನಮ್ಮ ಬಗ್ಗೆ ಚಂದ ಬರೀರಲ್ಲ, ಈ ಜನ ಮೆಚ್ಚುವಂಗ.
ನಾವ್ ಹಿಂಗ ನಿಮ್ ಬಗ್ಗೆ ಚಂದಾಗ ಬರ್ದಲೆ ನೀವ್ ಹಿಂಗ್ ಕೈಯ ಬಾಟ್ಲಿ ಹಿಡಿದು ಬಂದ್ರಪ್ಪ. ಇಲ್ಲಿ ಕಂದ್ರ ಕೈಯಾಗ ಬಡಿಗೆ ಹಿಡಿದು ಬರ್ತಿದ್ರಿ.
ಹಂಗ ಅದ್ರಾಗೂ ನಿಮ್ಮ ಕೈವಾಡ ಐತ್ ಅನ್ನಂಗಾತ್ ನಮಗ.
ಇದ್ದಲ್ಲೇ ನಮ್ಮ ಪತ್ರಿಕೆಗೆ ಒಂದು ಬೆಲೆ ಬರ್ತೈತ್ರಿ. ಹೌದು, ಕಾಕಿ ಚೆನ್ನ ಹಾಕೊಂಡು ನೌಕರಿ ಮಾಡುದಕ್ಕ ಈಗ ಈ ಕೈಯ ಬಾಟ್ಲಿ ಹಿಡ್ಕೊಂಡು ಜೋಲಿ ಹುಡುದಕ್ಕ ನಿಮಗೆ ಯಾರು ದೇಶ ಅನ್ಸುತ್ತಾ?
ಬಡಗಿ ಜನಕ ಈ ಬಡಗಿ ಜನಕ ಈ ಬಾಟ್ಲಿನ ಬೇಷ್ ಅನಿಸ್ತೈತ್ರಿ ನೋಡ್ರಿ ಸಾಹೇಬ್ರ ನಮಗ.
ಹೌದಾ? ಕಾಕಿ ಹಾಕೊಂಡು ಈ ದೇಶದ ಜನ ಸೇವೆ ಮಾಡುವುದು ನಿಮಗೆ ಸರಿ ಇಲ್ಲ. ಅಲ್ಲೂ ನಿಜವಾದ ತಾಕತ್ತು ನೇತಿರುವುದೇ ಈ ಪೊಲೀಸ್ ನೌಕರಿ ಒಳಗ. ದೇಶದ ಹೊರಗಡೆ ಗಣಿ ಕಾವುದಿದೆ, ದೇಶದ ಒಳಗಡೆ ನಮ್ಮನ್ನು ಕಾವುದಿದೆ. ನಾವೆಲ್ಲ ಇವತ್ತು ಎಲ್ಲ ಸತ್ತು ಹೋಗ್ತಿದ್ವಿ. ಇವತ್ತು ಪೊಲೀಸ್ ಅನ್ನೋ ಪದ ಇರ್ದಿದ್ರೆ ಹೆಣ್ಣಿನ ಮಾನ ಪ್ರಾಣ ಉಳಿತಿದ್ದಿಲ್ಲ. ಸುತ್ತಲೇ ಗ್ಯಾಂಗ್ ರೇಪ್, ಕೊಲೆ, ದರೋಡಿ ಇವು ಎಲ್ಲಾ ನಡೀತಿದ್ದು. ಇವುಗಳೆಲ್ಲ ಜೀವದ ಹಂಗ ದೊರೆದು ಪೊಲೀಸ್ ಬೇಕು. ಹುಟ್ಟಿನಿಂದ ಹಿಡಿದು ಸಾಯುವವರೆಗೆ ಪೊಲೀಸ್ ರಕ್ಷಣೆ ಇರ್ದಿದ್ರ ಇವತ್ತ ನಾವ್ಯಾರೋ ನೀವ್ಯಾರನು ಸ್ಥಿತಿ ನಿರ್ಮಾಣವಾಗ್ತಿತ್ತು. ಅವ್ರನ್ನೂ ಹೇಗಿರ್ತ ಗೊತ್ತಾ? ಒಂದು ಸ್ಟ್ರೈಕ್ ನಡೆದಾಗ ರಕ್ಷಣೆ ಕೊಡದಿದ್ರ ಅಪರಾಧ, ಅಕಸ್ಮಾತ್ ಅದರಲ್ಲಿ ಯಾರು ಸತ್ರ ಅಪರಾಧ. ಇಂಥದ್ರಲ್ಲಿ ಆ ಪೊಲೀಸ್ ಗೊತ್ತಾ?
ಹೌದ್ರಿ ಸರ, ನಿಮ್ಮದು ಹೇಳೋದು ಸತ್ಯ ಐತ್ರಿ ಸರ.
ಸರ
ಈಗ ನಾವು ಪೊಲೀಸರು ಆಗ್ಬೇಕ್ರಿ ಸರ, ನಾವು ಪೊಲೀಸರು ಹಾಕಿವಿ ಈಗ.
ಈ ಮಾತು ಅನ್ನೋದಿದ್ರ ನೀವು ಇಲ್ಲ, ಈ ದೇಶನೂ ಇಲ್ಲ. ಚಿನ್ನು ಬಾ ಹೋಗೋಣ.
ಆಯ್ತ್ರಿ ಸರ. ಸರ ತಡೀರಿ ಸರ, ನಮಗ ಬುದ್ಧಿ ಬಂದು ಬಳತಾತ ನಮಗದು ಚಂದಂಗ ಬರದ್ ಹೋಗ್ರಿ, ನೌಕರಿ ಬರುವಂಗ ಸಾಹೇಬ್ರ.
ತಡೀರಿ ಸರ, ನಮ್
ಹಂಗಾರ ಬನ್ನಿ, SP ಸಾಹೇಬ್ರ ಕಡೆ ಹೋಗೋಣ.
ಆಯ್ತ್ರಿ.
ಬರ್ರಿ ಹೋಗ್ರಿ.